ಇದು ಅವ್ರ ಸಿಚುವೇಶನ್ದು ಲಾಭ ಪಡ್ಕೊಂಡು ಒಂದು ತಮ್ಮ ಕಾಲಿಂದ ಮಂಜುನಾಥ್ ಅವರದ್ದು ಪ್ರೈವೇಟ್ ಪಾರ್ಟಲ್ಲಿ ಒಂದು ಅಟ್ಯಾಕ್ ಮಾಡಿ, ತಮ್ಮ ಕಾಲಿಂದ ಅಟ್ಯಾಕ್ ಮಾಡಿ, ಆಮೇಲೆ ಲೀಡಿಂಗ್ ಚೈನಿಂದ ಅವ್ರ ಕುತ್ತಿಗೆ ಮೇಲೆ ಹಲ್ಲೆ ಮಾಡಿಕೊಂಡು ಅಲ್ಲಿಂದ ತಪ್ಪಿಸ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು.
ಮಂಗಳೂರು ಹೊರವಲಯದ ಕೋಟೆಕಾರ್ ಸಹಕಾರಿ ಬ್ಯಾಂಕ್ನಲ್ಲಿ ಚಿನ್ನಾಭರಣ ನಗದು ದರೋಡೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆರೋಪಿ ಮೇಲೆ ಪೊಲೀಸರು ಗುಂಡಿನ ದಾಳಿ ನಡೆಸಿದ್ದಾರೆ. ಪೊಲೀಸರು ಆರೋಪಿ ಮುರುಗನ್ ಡಿ ಥೇವರ್ ಎಂಬಾತನನ್ನ ಕರೆದುಕೊಂಡು ಅಜ್ಜಿನಡ್ಕ ಎಂಬಲ್ಲಿಗೆ ಹೋಗಿ ಸ್ಥಳ ಮಹಜರು ನಡೆಸುತ್ತಿದ್ದಾಗ ತಪ್ಪಿಸಿಕೊಳ್ಳಲು ಯತ್ನಿಸಿದಾಗ ಆರೋಪಿಯ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ದರೋಡೆ ಪ್ರಕರಣದ ಪ್ರಮುಖ ಆರೋಪಿಗಳಾಗಿದ್ದ ಮುರುಗನ್ ಥೇವರ್ ಮತ್ತು ಯೋಶವ ರಾಜೇಂದ್ರನ್ ಅವರನ್ನು ತಮಿಳುನಾಡಿನ ತಿರುವನ್ವೇಲಿಯಲ್ಲಿ ಬಂಧಿಸಲಾಗಿತ್ತು. ಶನಿವಾರ ಮುರುಗನ್ ಥೇವರ್ ಎಂಬಾತನನ್ನ ಮಧ್ಯಾಹ್ನ ಸ್ಥಳ ಮಹಜರು ಉದ್ದೇಶಕ್ಕಾಗಿ ಕರೆದೊಯ್ದಿದ್ದಾಗ ಪೊಲೀಸರ ಮೇಲೆ ದಾಳಿ ನಡೆಸಿ ತಪ್ಪಿಸಿಕೊಳ್ಳಲು ಯತ್ನಿಸಿದ್ದಾನೆ. ಈ ವೇಳೆ ಉಳ್ಳಾಲ ಇನ್ಸ್ಪೆಕ್ಟರ್ ಬಾಲಕೃಷ್ಣ ಆರೋಪಿ ಕಾಲಿಗೆ ಗುಂಡು ಹಾರಿಸಿದ್ದಾರೆ. ಗಾಯಾಳು ಆರೋಪಿಯನ್ನು ದೇರಳಕಟ್ಟೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ತಲೆಮರೆಸಿಕೊಂಡಿರುವ ಆರೋಪಿ ಶಶಿ ಥೇವರ್ ಅಜ್ಜಿನಡ್ಕ ಬಳಿ ಪಿಸ್ತೂಲ್ ಬಚ್ಚಿಟ್ಟಿದ್ದ. ಈ ವಿಚಾರವನ್ನ ಆತ ನನಗೆ ತಿಳಿಸಿದ್ದ ಎಂದು ಆರೋಪಿ ಮುರುಗನ್ ಡಿ ಥೇವರ್ ತನಿಖೆ ವೇಳೆ ಪೊಲೀಸರಿಗೆ ಮಾಹಿತಿ ನೀಡಿದ್ದನು. ಈ ಹಿನ್ನೆಲೆಯಲ್ಲಿ ಆರೋಪಿ ಮುರುಗನ್ನನ್ನು ಪೊಲೀಸರು ಅಜ್ಜಿನಡ್ಕ ಬಳಿ ಕರೆದುಕೊಂಡು ಹೋಗಿ ಮಹಜರು ನಡೆಸುತ್ತಿದ್ದರು. ಇದೀಗ ಬಂದೋಬಸ್ತ್ನಲ್ಲಿ ಪೊಲೀಸರು ಅಜ್ಜಿನಡ್ಕ ಬಳಿ ಬಚ್ಚಿಟ್ಟಿರುವ ಪಿಸ್ತೂಲ್ಗಾಗಿ ಶೋಧ ಮುಂದುವರಿಸಿದ್ದಾರೆ.
ಅವರು ಏರ್ ಫೈರ್ ಮಾಡಿ ಅವ್ರಿಗೆ ನಿಲ್ಸೋಕ್ಕೆ ಹೇಳಿದರು. ಅವರು ಮಾತು ಕೇಳಲಿಲ್ಲ. ಮತ್ತು ಅವ್ರಿಗೆ ವಾರ್ನಿಂಗ್ ಕೊಟ್ಟು then to stop him from further attacking Manjunath ಮತ್ತು ಅವ್ರಿಗೆ ಇದು ತಪ್ಪಿಸ್ಕೊಂಡು ಹೋಗಬಾರ್ದು, ಅದಕ್ಕಾಗಿ ಅವರು ಕಾಲ ಮೇಲೆ ಒಂದು ಗುಂಡಿಂದ ಫೈರ್ ಮಾಡಿದ್ದಾರೆ. ಅವರು ಲೆಫ್ಟ್ ನೀ ಬಿಲೋ ಒಂದು ಇಂಜುರಿ ಆಗಿದೆ. ಆದ ನಂತರ ನಾವೆಲ್ಲ ಅದು ಸ್ಪಾಟ್ಗೆ ವಿಸಿಟ್ ಮಾಡಿದ್ದೀವಿ. ಈ ಸಂದರ್ಭದಲ್ಲಿ ನಮ್ಮ CPC ಯಾರಿಗೆ ಗಾಯ ಆಗಿತ್ತು ಮಂಜುನಾಥ್ ಮತ್ತು ನಮ್ಮ ಈ ಕೇಸ್ದು ಆರೋಪಿ ಮುರುಗನ್ ಡಿ ಥೇವರ್ ಇಬ್ಬರು ಯೆನೆಪೋಯ ಹಾಸ್ಪಿಟಲಲ್ಲಿ ಈಗ ಅಡ್ಮಿಟ್ ಮಾಡಿದ್ದೀವಿ. ಇಬ್ಬರು ಔಟ್ ಆಫ್ ಡೇಂಜರ್ ಇದ್ದಾರೆ.